ಗಿಳಿಯನ್ನು ತಂದು ರಕ್ಷಣೆ ಮಾಡೋದು, ಮನೆಯಲ್ಲಿ ಅಕ್ವೇರಿಯಂ ಮಾಡಿ ಮೀನುಗಳನ್ನು ಇಟ್ಟುಕೊಳ್ಳುವುದು, ಅವು ಎಲ್ಲವೂ ಶಾಪ ಹಾಕುತ್ತಂತೆ. ಮಹಾಭಾರತದಲ್ಲಿದೆ. ಈ ಯಜಮಾನನಿಗೆ ಕೈಕಾಲು ನೋವು ಬರಲಿ, ಅವನ ಮಾನಸಿಕ ಚಿಂತೆ ಬರಲಿ, ಅವನು ಹಾಳಾಗಿ ಹೋಗಲಿ ಅಂತ ಬಂಧನಕ್ಕೆ ತುತ್ತಾದ ನಾಯಿ, ಬೆಕ್ಕು, ಮೀನು, ಗಿಳಿ ಈ ಎಲ್ಲಾ ಪ್ರಾಣಿಗಳು ಶಾಪ ಕೊಡುತ್ತಂತೆ. ಪ್ರತಿಯೊಂದು ತಿನ್ನುವ ತುತ್ತಿನ ಜೊತೆಗೆ ಈ ಯಜಮಾನನಿಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡುವ ಏಕೈಕ ಪ್ರಾಣಿ ಹಸು ಮಾತ್ರ. ಇವತ್ತೇನಾಗಿದೆ ನಮ್ಮ ಸಮಾಜದಲ್ಲಿ, ಹಸುವೊಂದನ್ನ ಕಟ್ಟಲಿಕ್ಕೆ ತಯಾರಿಲ್ಲ. ನಾಯಿ ಕಟ್ಟುತ್ತಾರೆ, ಪುಚ್ಚೆ ಸಾಕ್ತಾರೆ, ಮನೆ ತುಂಬ ಪುಚ್ಚೆಗಳು. ಒಂದು ಬೆಕ್ಕಿನ ರೋಮದಲ್ಲಿ ಕೋಟಿ ಬ್ರಹ್ಮಹತ್ಯೆಯ ಪಾಪಗಳಿದೆಯಂತೆ. ಅದಕ್ಕೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಪುಚ್ಚೆ ಪುಚ್ಚೆ ಅಂತ ಅಚ್ಚೆ ಬಚ್ಚೆ ಎಲ್ಲ ಮಾಡಬಾರ್ದು. ಅದನ್ನ ಅದಕ್ಕೆ ಅತಿಯಾದ ಪ್ರೀತಿಯನ್ನು ಮಾಡಬಾರದು. ಮಹಾ ಪಾಪಿಷ್ಠವಾದ ನಾನೇ ದೇವರು ಅನ್ನುವ ಅಹಂಕಾರ ಪಟ್ಟ ವ್ಯಕ್ತಿಗಳು ಬೆಕ್ಕಾಗಿ ಹುಟ್ಟಿರ್ತಾರೆ ಅಂತ ಇದೆ. ಅದು ಹಾಲು ಕುಡಿಬೇಕಾದ್ರೆ ಈ ಯಜಮಾನ ಸತ್ತೇ ಹೋಗಲಿ ಎನ್ನುತ್ತಂತೆ, ಅಷ್ಟು ಕೆಟ್ಟ ಪ್ರಾಣಿ ಅದು. ಒಂದು ಬೆಕ್ಕಿನ ರೋಮ ನಿಮ್ಮ ಗರ್ಭಕ್ಕೆ ಹೋದ್ರೆ, ಹೊಟ್ಟೆಗೆ ಹೋದ್ರೆ ಅದು ಕ್ಯಾನ್ಸರ್ ಆಗಿ ಪರಿಣಾಮ ಆಗುತ್ತೆ ಎನ್ನುವ ನಿಂದನೆಗಳು ಸೈಂಟಿಫಿಕ್ ಆಗಿ ಇದೆ. ಪ್ರತಿಯೊಂದು ಪ್ರಾಣಿಗಳು ದ್ವೇಷ ಮಾಡುತ್ತೆ. ಯಜಮ ಯಜಮಾನನ ಹತ್ತಿರ ಬಂಧನ ಇಷ್ಟಪಡಲ್ಲ, ಹಾಕಿದ ಪದಾರ್ಥವನ್ನು ಸ್ವೀಕಾರ ಮಾಡುತ್ತೆ. ಅವುಗಳಿಗೆ ಪದಾರ್ಥಗಳನ್ನು ಕೊಡಿ, ಆದರೆ ಮಮತೆ ಬೇಡ. ಮಮತೆಗೆ ಯೋಗ್ಯವಾದ ಏಕೈಕ ಪ್ರಾಣಿ ಹಸು ಮಾತ್ರ. ಪ್ರತಿಯೊಂದು ತುತ್ತಿಗೂ ಯಜಮಾನನ ಮನೆಯಲ್ಲಿ ಬರುವ ಸಮಸ್ತ ಕಷ್ಟಗಳು ಪರಿಹಾರ ಆಗಲಿ ಅಂತ ಪ್ರತಿ ಒಂದು ತುತ್ತನ್ನು ತಿನ್ನಬೇಕಾದ್ರೆ ಯೋಚನೆ ಮಾಡುತ್ತಂತೆ ಹಸು. ಹಾಗಾಗಿ ಪ್ರತಿ ಒಂದು ಹಸುವನ್ನು ರಕ್ಷಣೆ ಮಾಡಿದ್ರೆ ಸಮಗ್ರ ಭೂಮಂಡಲದಲ್ಲಿರುವ ಎಲ್ಲಾ ಜೀವರಾಶಿಗಳಿಗೆ ಆಹಾರವನ್ನು ಕೊಟ್ಟ ಪುಣ್ಯ ಇದೆ. ಕೊನೆಗೆ ಮನೆಯಲ್ಲಿ ರಕ್ಷಣೆ ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಬೀದಿಯಲ್ಲಿ ಹೋಗುವ ಹಸುಗಳಿಗಾದ್ರೂ ಆಹಾರ ಕೊಟ್ಟು ಬನ್ನಿ ಅಂತ ಪ್ರತಿದಿನ ಕರ್ತವ್ಯದಲ್ಲಿ ಸೇರಿಸಿದ್ದಾರೆ. ಯಾವ ಪ್ರಾಣಿಗಳಿಗೂ ಭೂತಬಲಿ ಅಂತುಂಟು. ಅದು ಸುಮ್ಮನೆ ಆ ಅನ್ನವನ್ನ ಭೂಮಿಯ ಮೇಲೆ ಹಾಕುವುದು, ಯಾರ್ಯಾರಿದ್ದಾರೆ ಎಲ್ಲ ತಿಂದುಕೊಂಡು ಹೋಗಲಿ ಅಂತ. ಆದ್ರೆ ಒಂದು ಮಂತ್ರ ಇರುವುದು ಹಸುಗಳಿಗೆ ಮಾತ್ರ. ಗಾವೋ ಮೇ ಮಾತರ ಸರ್ವಾಹ ಪಿತರಶ್ಚಾಪಿ ಗೋರುಷಾಹ ಗ್ರಾಸಮುಷ್ಟಿ ಪ್ರದಾನೇನ ಸಮೇ ವಿಷ್ಣು ಪ್ರಸೀದತು ಅಂತ ಮಂತ್ರಪೂರ್ವಕವಾಗಿ ಆಹಾರವನ್ನು ದಾನ ಮಾಡಿಸಿಕೊಳ್ಳುವ ಪ್ರಾಣಿ ಅದು ಹಸು ಮಾತ್ರ. ಗೋದಾನ ಅನ್ನುವ ಪದ್ಧತಿ ಇದೆ.